ಆಯುಧ ಪೂಜೆಯ ಹಬ್ಬದ ಹಿನ್ನೆಲೆಯಲ್ಲಿ ಹಾಸನ ನಗರ ಸೇರಿದಂತೆ ಸುತ್ತಮುತ್ತಲಿನ ಮಾರುಕಟ್ಟೆಗಳಲ್ಲಿ ವ್ಯಾಪಾರ ಜೋರಾಗಿ ಸಾಗಿತು. ಮಹಾವೀರ ವೃತ್ತ ಹಾಗೂ ಪ್ರಮುಖ ಮಾರುಕಟ್ಟೆ ಪ್ರದೇಶಗಳಲ್ಲಿ ಖರೀದಿದಾರರಿಂದ ಹಬ್ಬದ ಸಂಭ್ರಮಕ್ಕೆ ತಕ್ಕಂತೆ ಖರೀದಿ ನಡೆದಿದೆ. ಹಬ್ಬಕ್ಕೆ ಅಗತ್ಯವಾಗಿರುವ ಬೂದುಕುಂಬಳ, ನಿಂಬೆಹಣ್ಣು, ಸೇವಂತಿಗೆ ಹೂವು, ಪುಟ್ಬಾಳೆ, ಬಾಳೆದೆಲೆಗಳಿಗೆ ಈ ಬಾರಿ ವಿಶೇಷ ಬೇಡಿಕೆ ಕಂಡುಬಂತು. ಸೇವಂತಿಗೆ ಹೂವು ಒಂದು ಮಾರಿಗೆ ನೂರರಿಂದ ನೂರಿಪ್ಪತ್ತಕ್ಕೆ ಮಾರಾಟವಾಗಿದ್ದು, ನಿಂಬೆಹಣ್ಣು ಎರಡಕ್ಕೆ ಹತ್ತು ದರದಲ್ಲಿ ದೊರೆಯಿತು. ಮಾವಿನ ಕಟ್ಟು ಒಂದಕ್ಕೆ ಇಪ್ಪತ್ತಕ್ಕೆ ಲಭ್ಯವಾಯಿತು. ಹಣ್ಣುಗಳಲ್ಲಿ ಸೇಬು ಒಂದು ಕೆಜಿಗೆ ನೂರರಿಂದ ನೂರ ಐವತ್ತು, ಪುಟ್ಬಾಳೆ ಕೆಜಿಗೆ ನೂರರಿಂದ ನೂರ ಐವತ್ತು ದರದಲ್ಲಿ ಮಾರಾಟವಾಯಿತು. ಬೂದುಕುಂಬಳಕಾಯಿ ಕಿಲೋಗೆ ಇಪ್ಪತ್ತರಿಂದ ಮೂವತ್ತಕ್ಕೆ ಮಾರಾಟವಾಗಿದ್ದು, ಗಾತ್ರವನ್ನು ಅವಲಂಬಿಸಿ ಒಂದಕ್ಕೆ ಐವತ್ತರಿಂದ ನೂರಕ್ಕೆ ಮಾರಾಟ ಮಾಡಲಾಯಿತು. ಬೆಲೆಗಳಲ್ಲಿ ಸ್ವಲ್ಪ ಏರಿಳಿತ ಕಂಡುಬಂದಿದ್ದರೂ ಖರೀದಿದಾರರಲ್ಲಿ ಉತ್ಸಾಹ ಕಡಿಮೆಯಾಗದೆ ಹಬ್ಬದ ಅಂಗವಾಗಿ ಮಾರುಕಟ್ಟೆಗಳಲ್ಲಿ ಚಟುವಟಿಕೆ ಜೋರಾಗಿಯೇ ಸಾಗಿತು.
ನಾವು ಹಾಸನದಲ್ಲಿ ಹೂ ವ್ಯಾಪಾರ ಮಾಡ್ತಾ ಇರೋದು. ಹೂವು ಸೂಪರಾಗಿ ವ್ಯಾಪಾರ ಆಯ್ತೈತೆ. ಈಗ ಎಲ್ಲ ಎಪ್ಪತ್ತು, ಎಂಬತ್ತು, ನೂರು ರೂಪಾಯಿ ಗಂಟ ಹೋಗಿದೆ. ಚೆನ್ನಾಗಿ ವ್ಯಾಪಾರ ಆಯ್ತೈತೆ. ಕಸ್ಟಮರ್ ತುಂಬಾ ಜನ ಬರ್ತಾ ಇದ್ದಾರೆ. ಜನ ಆ ಆ?
ಸೇವಂತಿಗೆ ಹೆಂಗಿದೆ? ಸೇವಂತಿಗೆ ಮಾರಂಗಿದೆ?
ಸೇವಂತಿಗೆ ಐವತ್ತು ರೂಪಾಯಿದಿಂದ ನೂರು ರೂಪಾಯಿ ಗಂಟ ಇದೆ. ಕಲರ್ ಕಲರ್ ಸೇವಂತಿಗೆಗಳಿದೆ.
ಹಳದಿ ಎಷ್ಟು?
ಹಳದಿ ನೂರು ರೂಪಾಯಿ ಮಾರು.
ನೂರು ರೂಪಾಯಿ ಮಾರು.
ಹಾಂ, ಚೆನ್ನಾಗಿರೋದೆಲ್ಲ ನೂರ ಇಪ್ಪತ್ತು ರೂಪಾಯಿನೂ ನಡೀತಾ ಇದೆ.
ಬಾಳೆಹಣ್ಣೆಲ್ಲ ಹೆಂಗ್ ಮಾಡ್ತಿದ್ದಾರೆ?
ಬಾಳೆಹಣ್ಣು ನೂರು ರೂಪಾಯಿಯಿಂದ ನೂರ ಇಪ್ಪತ್ತು ರೂಪಾಯಿ ಕೆ ಜಿ. ತೆಂಗಿನಕಾಯಿ ಐವತ್ತು ಅರವತ್ತು ನಡೀತಾ ಇದೆ.
ಆಮೇಲೆ ಬಾಕಿ ಇದು ಮಾವಿನ ಸೊಪ್ಪು ಕಟ್ಟು?
ಸೊಪ್ಪುಗಳೆಲ್ಲ ಇದೆ. ನೂ ಹತ್ತು ರೂಪಾಯಿ ಕಟ್ಟು, ಆಮೇಲೆ ಇಪ್ಪತ್ತು ರೂಪಾಯಿ ಮೂರು ಕಟ್ಟು, ನೂರು ರೂಪಾಯಿ ಕೆ ಜಿ ಹಣ್ಣು. ಸೇಬು ನೂರೈವತ್ತು ರೂಪಾಯಿ ಚೆನ್ನಾಗಿರೋದು, ನೂರ ಇಪ್ಪತ್ತು ರೂಪಾಯಿ ಹಂಗೆಲ್ಲ.
ಆಯುಧ ಪೂಜೆ ಜನ ಬರ್ತಾರೆ ಚೆನ್ನಾಗಿ?
ಪರವಾಗಿಲ್ಲ, ಬರ್ತಾ ಇದ್ದಾರೆ. ಹ್ಞೂ, ನಾವಲ್ಲೇ ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಹೂವು ವ್ಯಾಪಾರ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು?
ಕವಿತಮ್ಮ.